ಆಗಿ ಹಾಸ್ಪಿಟ್ಲ್ KSL hospital NIMHANS Jayadeva ಎಲ್ಲ ತೋರಿಸಿದ್ವಿ. ಹಾರ್ಟ್ ಪ್ರಾಬ್ಲಮ್ ಐತೆ ಅಂತ ಹೇಳಿದ್ರು. ಏನು ಮಾಡ್ಬೇಕಂತ ಗೊತ್ತಾಗದಾಗ ಯೂಟ್ಯೂಬ್ ನೋಡ್ತಿದ್ವಿ ನಾವು ಟಿವಿ. ಇದನ್ನು ನೋಡಿ ಅವಾಗ ಮಧ್ಯರಾತ್ರಿಲೇ ಬಂದ್ವಿ. ಇಲ್ಲಿ ಬಂದು 6 ಗಂಟೆಗೆಲ್ಲ ಕಾದು ದರ್ಶನ ಮಾಡ್ಕೊಂಡು ಅದೇ ಹೋದ್ವಿ ಸ್ವಾಮಿ. ಕಾಯಿ ಮತ್ತು ತೀರ್ಥೆಲ್ಲ ತಗೊಂಡೋಗಿ ಹಾಕಿ ನಾವು ಉಳಿ ಇಲ್ಲೇ ಉಳಿತಾ ಉಳಿಯಲ್ಲ ಅಂದ್ಕೊಬಿಟ್ಟಿದ್ವಿ ನಾವು, ಭಯ ಆಗ್ಬಿಟ್ಟಿತ್ತು. ಆಮೇಲೆ ತಾಯಿ ನೀನೇ ಕಾಪಾಡವ, ಏನು ನನ್ನ ಕೈಲಾದಷ್ಟು ನಾನು ಅನ್ನ ಸಂಸ್ಕೃತ ಮಾಡಿಸ್ತೀನಿ ಅಂತ ಹೇಳಿ ಕೈ ಮುಕ್ಕೊಂಡೆ. ಆವಾಗ ಕಡೂರು ವರ್ಷಕ್ಕೆ ಒಂದು ಸ್ವಲ್ಪ ನೀರು ಕುಡಿದ್ರು. ಅಲ್ಲಿಂದ ಒಂದು ಸ್ವಲ್ಪ ಚೆನ್ನಾಗಾದ್ರು ಒಂದು ವಾರ. ಈಗ ಚೆನ್ನಾಗಿ ಅಡ್ಡಾಡ್ತಾರೆ ಸ್ವಾಮಿ.
ಹೆಂಗಿದೆ?
ಕಣ್ಣು ಆಪರೇಷನ್ ಮಾಡಿಸಿದ್ದೀನಿ.
ದೇವ್ರ ಶಕ್ತಿ ಹೆಂಗಿದೆ?
ತುಂಬ ಅದಕ್ಕೆ ನನಗೆ ತಾಯಿ ನಾನು ಕಾಪಾಡ್ಬಿಟ್ಲು ತುಂಬ. ಅದಕ್ಕೆ ಪ್ರೀತಿ ಮುಖ್ಯ, ತಾಯಿ ಪ್ರೀತಿ
ದುಡ್ಡು ಮುಖ್ಯನಾ ಅವ್ರ ಪ್ರೀತಿ ಮುಖ್ಯನಾ? ನಾವು ಯಾವ್ದನ್ನು ಕೇಳಲ್ಲ, ಗೊತ್ತಾಯ್ತಾ? ನಿಮ್ಮ ಅಪ್ಪ ಚೆನ್ನಾಗಿ, ಅಪ್ಪನ ಚೆನ್ನಾಗಿ ನೋಡ್ಕೊ, ಕರೆಕ್ಟಾ ಬಿಡ?
ಈಗ ಒಂದು ಸ್ವಲ್ಪ ಕಣ್ಣಿಗೆ ನೀರು ಒಂಚೂರು ಬರ್ತಿದೆ.
ಹೆಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಸು.
ಆಗಿ ಹಾಸ್ಪಿಟ್ಲ್ KSL hospital NIMHANS Jayadeva ಎಲ್ಲ ತೋರಿಸಿದ್ವಿ. ಹಾರ್ಟ್ ಪ್ರಾಬ್ಲಮ್ ಐತೆ ಅಂತ ಹೇಳಿದ್ರು. ಏನು ಮಾಡ್ಬೇಕಂತ ಗೊತ್ತಾಗದಾಗ ಯೂಟ್ಯೂಬ್ ನೋಡ್ತಿದ್ವಿ ನಾವು ಟಿವಿ. ಇದನ್ನು ನೋಡಿ ಅವಾಗ ಮಧ್ಯರಾತ್ರಿಲೇ ಬಂದ್ವಿ. ಇಲ್ಲಿ ಬಂದು 6 ಗಂಟೆಗೆಲ್ಲ ಕಾದು ದರ್ಶನ ಮಾಡ್ಕೊಂಡು ಅದೇ ಹೋದ್ವಿ ಸ್ವಾಮಿ. ಕಾಯಿ ಮತ್ತು ತೀರ್ಥೆಲ್ಲ ತಗೊಂಡೋಗಿ ಹಾಕಿ ನಾವು ಉಳಿ ಇಲ್ಲೇ ಉಳಿತಾ ಉಳಿಯಲ್ಲ ಅಂದ್ಕೊಬಿಟ್ಟಿದ್ವಿ ನಾವು, ಭಯ ಆಗ್ಬಿಟ್ಟಿತ್ತು. ಆಮೇಲೆ ತಾಯಿ ನೀನೇ ಕಾಪಾಡವ, ಏನು ನನ್ನ ಕೈಲಾದಷ್ಟು ನಾನು ಅನ್ನ ಸಂಸ್ಕೃತ ಮಾಡಿಸ್ತೀನಿ ಅಂತ ಹೇಳಿ ಕೈ ಮುಕ್ಕೊಂಡೆ. ಆವಾಗ ಕಡೂರು ವರ್ಷಕ್ಕೆ ಒಂದು ಸ್ವಲ್ಪ ನೀರು ಕುಡಿದ್ರು. ಅಲ್ಲಿಂದ ಒಂದು ಸ್ವಲ್ಪ ಚೆನ್ನಾಗಾದ್ರು ಒಂದು ವಾರ. ಈಗ ಚೆನ್ನಾಗಿ ಅಡ್ಡಾಡ್ತಾರೆ ಸ್ವಾಮಿ.
ಹೆಂಗಿದೆ?
ಕಣ್ಣು ಆಪರೇಷನ್ ಮಾಡಿಸಿದ್ದೀನಿ.
ದೇವ್ರ ಶಕ್ತಿ ಹೆಂಗಿದೆ?
ತುಂಬ ಅದಕ್ಕೆ ನನಗೆ ತಾಯಿ ನಾನು ಕಾಪಾಡ್ಬಿಟ್ಲು ತುಂಬ. ಅದಕ್ಕೆ
ದುಡ್ಡು ಮುಖ್ಯನಾ ಅವ್ರ ಪ್ರೀತಿ ಮುಖ್ಯನಾ?
ಪ್ರೀತಿ ಮುಖ್ಯ, ತಾಯಿ ಪ್ರೀತಿ
ನಾವು ಯಾವ್ದನ್ನು ಕೇಳಲ್ಲ, ಗೊತ್ತಾಯ್ತಾ? ನಿಮ್ಮ ಅಪ್ಪ ಚೆನ್ನಾಗಿ, ಅಪ್ಪನ ಚೆನ್ನಾಗಿ ನೋಡ್ಕೊ, ಕರೆಕ್ಟಾ ಬಿಡ?
ಈಗ ಒಂದು ಸ್ವಲ್ಪ ಕಣ್ಣಿಗೆ ನೀರು ಒಂಚೂರು ಬರ್ತಿದೆ.
ಹೆಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಸು.